ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೇ. ARADYAM ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ತಿಂಗಳು ಅಂದರೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಈ ತಿಂಗಳಲ್ಲಿ ಅಂದರೆ ವಿಶ್ವವಸು ಸಂವತ್ಸರ, ಭಾದ್ರಪದ ಮಾಸ ಹಾಗೂ ಆಶ್ವೀಜ ಮಾಸ ಬರಲಿದೆ. ಇನ್ನು ಈ ತಿಂಗಳ ವಿಶೇಷತೆ ಏನಿದೆ ಅಂತ ನೋಡೋದಾದರೆ, ಎಂಟನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಏನು ಪಿತೃಪಕ್ಷದ ಮಾಸ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ನಾವು ಪಿತೃಗಳಿಗೆ ತರ್ಪಣ ನೀಡ್ಬೋದು. ಹಾಗೆ ಇಪ್ಪತ್ತೊಂದನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇದೆ. ಇಪ್ಪತ್ತೆರಡನೇ ತಾರೀಕಿಂದ ಇನ್ನು ನವರಾತ್ರಿ ಶುರುವಾಗಲಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಿರುವಂಥ ವಿಶೇಷವಾದ ವಿಡಿಯೋಗಳನ್ನ ನಾವು ಮುಂದಕ್ಕೆ ಅಪ್ಲೋಡ್ ಮಾಡ್ತೀವಿ. ಅದು ಆ ದಿನಗಳ ಆಚರಣೆ ಹೇಗೆ ಮಾಡಬೇಕು, ಏನೆಲ್ಲ ಏನ ಮಾಡಬೇಕು, ಏನ ಮಾಡಬಾರ್ದು, ಪ್ರತಿಯೊಂದು ಕೂಡ ನಿಮಗೆ ಮಾಹಿತಿ ಅದರಲ್ಲಿ ಸಿಕ್ಕತ್ತೆ. ಇನ್ನು ಗ್ರಹಗಳ ಸ್ಥಾನ ಹೇಗಿದೆ, ಗ್ರಹಗಳದ್ದೇನಾದರೂ ಬದಲಾವಣೆ ಇದೆಯಾ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಇದೆ. ಇನ್ನು ಈ ತಿಂಗಳ ಗ್ರಹಗಳ ಸ್ಥಾನ ಅಂತ ನೋಡೋದಾದರೆ ಮಿಥುನ ರಾಶಿಯಲ್ಲಿ ಗುರುಗ್ರಹವಿದ್ದು, ಸಿಂಹ ರಾಶಿಯಲ್ಲಿ ಶುಕ್ರ ಮತ್ತು ಕೇತು ಗ್ರಹಗಳಿದೆ. ಇನ್ನು ಕನ್ಯಾ ರಾಶಿಯಲ್ಲಿ ರವಿ ಮತ್ತು ಬುಧ ಗ್ರಹಗಳಿದ್ದು, ತುಲಾ ರಾಶಿಯಲ್ಲಿ ಕುಜಗ್ರಹವಿದೆ. ಇನ್ನು ಕುಂಭ ರಾಶಿಯಲ್ಲಿ ರಾಹುಗ್ರಹವಿದ್ದು, ಮೀನ ರಾಶಿಯಲ್ಲಿ ಶನಿಗ್ರಹವಿದೆ. ಇನ್ನು ಈ ತಿಂಗಳಲ್ಲಿ ಗ್ರಹಗಳ ಸ್ಥ ಬದಲಾವಣೆ ಏನಾದರೂ ಇದೆಯಾ ಅಂದರೆ ಖಂಡಿತವಾಗ್ಲೂ ಇದೆ. ಇದೇ ತಿಂಗಳ ಎರಡನೇ ತಾರೀಕು ಬುಧ ಗ್ರಹವು ಸಿಂಹ ರಾಶಿಯಿಂದ ಕನ್ಯಾ ರಾಶಿನ ಪ್ರವೇಶ ಮಾಡ್ತಿದೆ. ಇನ್ನು ಹದಿಮೂರನೇ ತಾರೀಕು ಕುಜಗ್ರಹವು ಕನ್ಯಾ ರಾಶಿಯಿಂದ ತುಲಾ ರಾಶಿನ ಪ್ರವೇಶ ಮಾಡ್ತಿದೆ. ಇನ್ನು ಹದಿನಾಲ್ಕನೇ ತಾರೀಕು ಶುಕ್ರ ಗ್ರಹವು ಕಟಕ ರಾಶಿಯಿಂದ ಸಿಂಹ ರಾಶಿನ ಪ್ರವೇಶ ಮಾಡ್ತಾ ಇದೆ. ಹದಿನಾರನೇ ತಾರೀಕು ಸೂರ್ಯಗ್ರಹವು ಸಿಂಹ ರಾಶಿಯಿಂದ ಕನ್ಯಾ ರಾಶಿನ ಪ್ರವೇಶ ಮಾಡ್ತಿದೆ. ಇನ್ನು ಇದೇ ತಿಂಗಳು ಏಳನೇ ತಾರೀಕು ಚಂದ್ರಗ್ರಹಣವಿದ್ದು ಅದು ಭಾರತದಲ್ಲಿ ಗೋಚಾರವಿದೆ. ಹಾಗೆ ಇಪ್ಪತ್ತೊಂದನೇ ತಾರೀಕು ಸೂರ್ಯಗ್ರಹಣವಿದ್ದು ಅದು ಭಾರತದಲ್ಲಿ ಗೋಚಾರವಿಲ್ಲ. ಇನ್ನು ಇದಕ್ಕೆ ಸಂಬಂಧಪಟ್ಟಂಥ ಒಂದು ಸ್ಪೆಷಲ್ ಎಪಿಸೋಡ್ನ ನಾವು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಇನ್ನು ಮೀನರಾಶಿಯವರ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಹೇಗಿದೆ ಅಂತ ನೋಡೋಣ. ವೃತ್ತಿ ಮತ್ತು ವ್ಯಾಪಾರ ಅಂತ ನೋಡೋದಾದರೆ ಈ ತಿಂಗಳು ಬಹಳ ಉತ್ತಮವಾಗಿದೆ. ಒಂದು ಒಳ್ಳೆ ಧನಲಾಭ ಆಗ್ತಾ ಇದೆ. ಕೆಲಸದಲ್ಲಿ ಒಂದು ಒಳ್ಳೆ ಪ್ರಗತಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ಮತ್ತು ಉದ್ಯೋಗದಲ್ಲೂ ಕೂಡ ಒಂದು ಕೆಲಸದಲ್ಲಿ ಒಂದು ಉತ್ತಮ ಒಂದು ಪರಿಸ್ಥಿತಿ ಇದೆ ಅಂತ ಹೇಳ್ಬೋದು. ಸಹೋದ್ಯೋಗಿಗಳ ಜೊತೆ ಒಂದು ಪ್ರೀತಿ ಬಾಂಡೇಜ್ ಇರುತ್ತೆ. ಮತ್ತು ಮಾಡುವಂಥ ಕೆಲಸ ನಿಮಗೆ ತುಂಬ ಇಂಟ್ರೆಸ್ಟಾಗಿ ಮಾಡ್ತೀರ. ನೀವು ಯಾವಾಗಲೂ ಏನೇ ಕೆಲಸ ಮಾಡಿದ್ರು ಅಷ್ಟೇ, ನಾವು ನಮ್ಮ ಮನಸ್ತೃಪ್ತಿಯಿಂದ ಒಂದು ಕೆಲಸನ ಮಾಡಿದ್ರೆ ಆ ಕೆಲಸದಲ್ಲಿ ನಮಗೆ ತುಂಬ ಆನಂದ ಸಿಕ್ಕುತ್ತೆ. ಅದು ಎಷ್ಟೇ ಆದಾಯ ಬಂದರೂ ಪರವಾಗಿಲ್ಲ, ನಮ್ಮ ಮನಸ್ಸಿಗೆ ಒಂದು ಒಳ್ಳೆ ಒಂದು ಆನಂದ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಈ ತಿಂಗಳು ನಿಮಗೆ ವೃತ್ತಿಲಾಗ್ಬೋದು, ವ್ಯಾಪಾರದಲ್ಲಾಗ್ಬೋದು ಒಂದು ಒಳ್ಳೆ ಪರಿಸ್ಥಿತಿನೇ ಇದೆ ಅಂತ ಹೇಳ್ಬೋದು. ಹಣಕಾಸು ಕೂಡ ಒಂದು ಉತ್ತಮವಾದ ಹಣಕಾಸಿನ ಅರಿವಿದೆ ಅಂತ ಹೇಳ್ಬೋದು. ಆದರೆ ಖರ್ಚಿನ ಕಡೆ ಸ್ವಲ್ಪ ಗಮನ ಕೊಡಿ. ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಂತಂದರೆ ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡೋದು ಒಳ್ಳೆಯದು. ನಿಮ್ಮ ತಾಯಿಯ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ತಾಯಿ ಜೊತೆ ನಿಮ್ಗೊಂದು ಒಳ್ಳೆ ಬಾಂಡೇಜ್ ಇರುತ್ತೆ, ಆದರೆ ಆರೋಗ್ಯದ ಕಡೆನೂ ಸ್ವಲ್ಪ ನೀವು ಗಮನ ಕೊಡಬೇಕಾಗಿ ಬರುತ್ತೆ.
ಇನ್ನು ನಿಮ್ಮ ಆಸ್ತಿ ವಿಚಾರದಲ್ಲಿ ಏನಾದರೂ ಒಂದು ಏನು ಒಳ್ಳೆ ನ್ಯೂಸ್ ಬರುವಂಥ ಸಾಧ್ಯತೆ ಇದೆ, ಅಂದರೆ ಒಂದು ಗುಡ್ ನ್ಯೂಸ್ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಇನ್ನು ಆರೋಗ್ಯದ ವಿಷಯ ಹೇಗಿದೆ ಅಂತ ನೋಡೋದಾದರೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಿರುವಂಥದ್ದಾಗಿರ್ಬೋದು ಅಥವಾ ತಲೆನೋವು ಬರೋದು, ಕಣ್ಣು ಬರೋದು, ಯಾಕಂದರೆ ನಿಮಗೆ ಸ್ವಲ್ಪ ಉಷ್ಣ ಸಂಬಂಧ ಕಾಯಿಲೆಗಳು ಬರುವಂಥ ಸಾಧ್ಯತೆ ಇದೆ. ಹಾಗಾಗಿ ನೀವು ಅಭ್ಯಂಜನ ಸ್ನಾನ ಮಾಡೋದು ತುಂಬ ಮುಖ್ಯ ಆಗಿರುತ್ತೆ. ಅದರಲ್ಲೂ ಪ್ರತಿ ಶನಿವಾರದ ದಿವಸ ನೀವು ಅಭ್ಯಂಜನ ಸ್ನಾನ ಮಾಡೋದ್ರಿಂದ ನಿಮಗೆ ಶನಿಗೆ ಸಂಬಂಧಪಟ್ಟಿರುವಂತಹ ಏನಾದರೂ ದೋಷಗಳು ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಕುಟುಂಬದಲ್ಲಿ ಒಂದು ಒಳ್ಳೆ ಸಾಮರಸ್ಯ ಇರುತ್ತೆ. ಮನೆಯಲ್ಲಿ ದಂಪತಿಗಳು ಕೂಡ ಒಂದು ಒಳ್ಳೆ ಮಾತುಕತೆ, ಒಂದು ಪ್ರೀತಿ ವಿಶ್ವಾಸ ಎಲ್ಲವೂ ಇರುತ್ತೆ. ಒಟ್ಟಾರೆ ನೋಡೋಕ್ಕೋದ್ರೆ ಮೀನರಾಶಿಯವರಿಗೆ ತುಂಬ ಒಳ್ಳೆಯದೇ ಆಗ್ತಾ ಇದೆ ಅಂತ ಹೇಳ್ಬೋದು. ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಟ್ಕೊಳ್ಳೋದ್ರಿಂದ ಎಲ್ಲವೂ ಸರಿ ಹೋಗುತ್ತೆ ಅಂತ ಹೇಳ್ಬೋದು. ಇನ್ನು ಯಾವುದು ದುಡುಕಿ ನಿರ್ಧಾರ ತಗೊಳಕ್ಕೆ ಹೋಗಬೇಡಿ. ವ್ಯಾಪಾರದಲ್ಲಾಗಿರ್ಬೋದು ಅಥವಾ ಇನ್ವೆಸ್ಟ್ಮೆಂಟಲ್ಲಾಗಿರ್ಬೋದು, ದುಡುಕಿ ಯಾವುದೇ ನಿರ್ಧಾರಗಳನ್ನ ತೆಗೆದುಕೊಳ್ಳೋಕೆ ಹೋಗಬೇಡಿ. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ ನೀವು ಈ ತಿಂಗಳು ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಅಥವಾ ಮನೆಯಲ್ಲಿ ಗುರುವಾರ ಗುರುವಾರ ದಿವಸ ಕಡಲೆಕಾಳನ್ನು ಖಾದ್ಯಗಳನ್ನ ಮಾಡಿ ಸೇವನೆ ಮಾಡೋದ್ರಿಂದ ಒಂದು ಉತ್ತಮವಾದ ಫಲನೆ ನಿಮಗೆ ಸಿಗ್ತಿದೆ ಅಂತ ಹೇಳ್ಬೋದು. ಮತ್ತು ಏನು ಹಸಿರು ಬಣ್ಣದ ಸಿಹಿನ ಸೇವನೆ ಮಾಡೋದ್ರಿಂದ ಅದರಿಂದನೂ ಕೂಡ ನಿಮಗೆ ಒಂದು ಉತ್ತಮವಾದ ಫಲನೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಇನ್ನೂ ಹೆಚ್ಚಿನ ಫಲಗಳು ನಿಮಗೆ ಬೇಕು ಅಂತಂದಾಗ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ಸ್ನ ಹಾಕೊಳ್ಳೋದ್ರಿಂದ ಆಗಿರ್ಬೋದು ಅಥವಾ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ ರಾ ಸ್ಟೋನ್ಸ್ನ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಆಗಿರ್ಬೋದು, ಒಂದು ಉತ್ತಮವಾದ ಫಲ ನಿಮಗೆ ಸಿಗುತ್ತೆ. ಇನ್ನು ನೀವೇನಾದರೂ ನಿಮ್ಮ ವೈಯಕ್ತಿಕ ಜಾತಕಗಳನ್ನ ಪರಿಶೀಲನೆ ಮಾಡಿಸ್ಕೋಬೇಕು ಅಂತಂದರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ಕರೆ ಮಾಡಿ ನೀವು ತಿಳ್ಕೋಬಹುದು. ಇನ್ನು ಇವಿಷ್ಟು ಮೀನರಾಶಿಯವರ ಫಲಾನುಫಲಗಳಾಗಿತ್ತು. ಇನ್ನು ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದೆ ಬರುವಂತಹ ಎಲ್ಲ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡಿ ಅದರಿಂದ ಆಗುವಂಥ ಲಾಭಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ಮುಖಾಂತರ ನಾನು ನಿಮ್ಮನ್ನು ಕೇಳ್ಕೊತೀನಿ. ಇನ್ನು ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ಇನ್ನು ಮುಂದಿನ ತಿಂಗಳ ಇದೇ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.